ಸ್ನೇಹಿತರ ಸಮ್ಮಿಲನಕ್ಕೆ ಸಾಕ್ಷಿಯಾದ ಕಾಂಗ್ರೆಸ್ ಮುಖಂಡ ಎಟಿ ರಮೇಶ್ ಜನ್ಮದಿನ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರ ವಾರ್ಡಿನ ನಿಕಟಪೂರ್ವ ಕಾಂಗ್ರೆಸ್ ಅಧ್ಯಕ್ಷರಾದ ಮತ್ತು ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಎಟಿ ರಮೇಶ್ ರವರ ಜನ್ಮದಿನವನ್ನು ಅವರ ನಿವಾಸದಲ್ಲಿ ಅವರ ಸ್ನೇಹಿತರು, ಹಿತೈಷಿಗಳು ಮತ್ತು ಆತ್ಮೀಯರಿಂದ ಆಚರಿಸಲಾಯಿತು. ಎಟಿ ರಮೇಶ್ ರವರ ನಿವಾಸದಲ್ಲಿ ನಡೆದ ಈ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಎಟಿ ರಮೇಶ್ ರವರು ತಮ್ಮ ಕುಟುಂಬ ಸಮೇತವಾಗಿ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಎಟಿ ರಮೇಶ್ ರವರ ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು, ಬೆಂಬಲಿಗರು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತು ಮಹಿಳಾ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಕಾಂಗ್ರೆಸ್ ಯುವ ನಾಯಕ ಎಟಿ ರಮೇಶ್ ರವರಿಗೆ ಬೃಹತ್ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಹಾಗೂ ಹೂಗುಚ್ಛ ನೀಡುವ ಮೂಲಕ ಮತ್ತು ಉಡುಗೊರೆಗಳನ್ನು ನೀಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇದೇ ವೇಳೆಯಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ರಕ್ಷಿತ್ ಹಾಗೂ ಹಲವರು ನಮ್ಮ ವಾಹಿನಿಯ ಜೊತೆ ಮಾತನಾಡಿ ಮುಂದಿನ ದಿನಗಳಲ್ಲಿ ಎಟಿ ರಮೇಶ್ ರವರು ಕಾರ್ಪೊರೇಟರ್ ಆಗಬೇಕು ಎಂಬ ಆಸೆಯನ್ನ ವ್ಯಕ್ತಪಡಿಸಿದರು. ನಂತರ ಎಟಿ ರಮೇಶ್ ರವರು ಮಾತನಾಡಿ ಆಗಮಿಸಿ ತಮಗೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದ ವ್ಯಕ್ತಪಡಿಸಿ ಅವಕಾಶ ಸಿಕ್ಕರೆ ನಾನು ಕೂಡ ಕಾರ್ಪೊರೇಟರ್ ಅಭ್ಯರ್ಥಿಯಾಗುತ್ತೇನೆ ಎಂದು ಆಶಯ ವ್ಯಕ್ತಪಡಿಸಿದರು.
ಈ ಭಾಗದಲ್ಲಿ ಒಂದು ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಅವರಿಗೆ ಮುಂದಿನ ಭವಿಷ್ಯ ತುಂಬ ಆಶಾದಾಯಕ ಇರಲಿ, ಎಲ್ಲ ರಂಗದಲ್ಲೂ ಯಶಸ್ಸು ಸಿಗಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಮುಂದಿನ ಚಿಕ್ಕಸಂದ್ರ ವಾರ್ಡಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬರಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೇವೆ. ಅವ್ರನ್ನ ಗೆಲ್ಸಕ್ಕೆ ನಾವೇ ನಮ್ಮ ವಾರ್ಡಲ್ಲಿ ಕೆಲಸ ಮಾಡಲ್ಲ, ಅವ್ರಿಗೋಸ್ಕರ ಅವ್ರ ವಾರ್ಡ್ಗೆ ಅವ್ರ ಪಕ್ಷದ ಟಿಕೆಟ್ ಸಿಕ್ಕಿ ಬಿ ಫಾರಂ ತಂದರು ಅಂದರೆ ನಾವೆಲ್ಲ 24 ಗಂಟೆ ಹಗಲು ರಾತ್ರಿ ಕೆಲಸ ಮಾಡಿ ಅವ್ರನ್ನ ಗೆಲ್ಸ್ಕೊಂಡ್ ಬರ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಮೊದಲನೇದಾಗಿ ನಮ್ಮ ರಮೇಶ್ ಅಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ನಾನು ಅವರ ಆತ್ಮೀಯ ಸ್ನೇಹಿತ ಆಗಿ ನಾನು ಹೇಳೋದೇನೆಂದರೆ, ಅವರು ಮುಂದಕ್ಕೆ ಚುನಾವಣೆ, ಮುಂದಿನ ಚುನಾವಣೆ ಗ್ರೇಟರ್ ಬೆಂಗಳೂರು ಅಂತ ಏನಾಗಿದೆ ಈಗ, ಆ ಚುನಾವಣೆಯಲ್ಲಿ ಅವರು ಟಿಕೆಟ್ ತೊಗೊಂಬರಲಿ, ಟಿಕೆಟ್ ತೊಗೊಂಬಂದು ನಮ್ಮ ಜನರ ಸೇವೆ ಮಾಡಿ ಅವರು ಆದಷ್ಟು ಬೇಗ ಜಯಶೀಲರಾಗಿ ಒಂದು ಕಾರ್ಪೊರೇಟರ್ ಆಗಿ ನೋಡಬೇಕು ಅಂತ ನಮ್ಮ ಆಸೆ ಇದೆ. ಇದಕ್ಕೆ ನಾವು ಶತಾಯಗತಾಯ ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ.
ಎಲ್ಲ ನನ್ನ ಹಿತೈಷಿಗಳಿಗೂ, ಬಂಧುಗಳಿಗೂ, ಗ್ರಾಮಸ್ಥರಿಗೂ, ನನ್ನ ಸ್ನೇಹಿತರಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಮತ್ತು ನಮ್ಮ ನಾಯಕರು, ನಮ್ಮ ಎಸ್ಪೆಷಲಿ ನಮ್ಮ PN Krishnamurthy ಅಣ್ಣನವರು, ಅವ್ರು ಬರಬೇಕಿತ್ತು, ತಡವಾಗಿ ಬರ್ತಾರೆ. ಹಾಗಾಗಿ ರಮೇಶ್ ಕ್ಷಮೆ ಇರಲಿ, ನೀವು ಕೇಕ್ ಕಟ್ ಮಾಡಿ ಅಂತೇಳಿ ಆಲ್ರೆಡಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ನನ್ನ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ, ನನ್ನ ಬರ್ತಡೇ ನಾನು ಏನು ಮಾಡ್ಕೊಳ್ಳೇಬೇಕು ಅಂತ ಏನಿರಲಿಲ್ಲ. ಹೀಗಾಗಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಪೂರ್ವಭಾವಿ ಸಿದ್ಧತೆ ಅಂತೇಳಿ ಕಾರ್ಯಕರ್ತರ ಮಿಲನ ಮತ್ತು ಹಾಗೂ ಕಾರ್ಯಕರ್ತರ ಸೇರ್ಪಡೆ, ಹಾಗಾಗಿ ಎಲ್ಲರನ್ನೂ ಒಂದು ಸರಿ ಭೇಟಿಯಾಗಿ ಮಾಡ್ತಾ ಒಂದು ವೇದಿಕೆ ಏನು ಸಜ್ಜಾದಂಗೆ ಆಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಒಂದು ಈ ಬರ್ತಡೇನ ಮಾಡ್ಕೊಳ್ಳೋ ಸಂದರ್ಭ ಬಂತು. ಮಂಜೂರೆ, ಕಾರ್ಪೊರೇಟ್ರ್ ಆಗಬೇಕು ಅಂತ ನನಗೂ ಕನಸಿದೆ. ಆದರೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಹಾಗೆ ಆಗ್ತೀನಿ. ಜನಗಳು ಮನಸ್ಸಲ್ಲಿ ನಾನು ಖಂಡಿತವಾಗ್ಲೂ ನಾನು ಇದ್ದೀನಿ ಅಂತ ಭಾವಿಸಿದ್ದೀನಿ. ಇವತ್ತು ಏನಾದರೂ ಮುಂಬರೋ ಚುನಾವಣೆಯಲ್ಲಿ ನನಗೆ ಏನಾದರೂ ಟಿಕೆಟ್ ಕೊಟ್ಟರೆ ನಾನು ಖಂಡಿತವಾಗ್ಲೂ ನಾನು ಪಕ್ಷಕ್ಕೋಸ್ಕರ ನಿಷ್ಠೆಯಿಂದ ಕೆಲಸ ಮಾಡಿದ್ದೀನಿ ತುಂಬ ವರ್ಷದಿಂದ. ನನಗೆ ಕೊಟ್ಟೆ ಕೊಡ್ತಾರೆ ಅಂಥೇಳಿ ನಮ್ಮ ಗನ್ನನ್ ಮಂಜಣ್ಣವ್ರಿಗಾಗಲಿ, PN ಕೃಷ್ಣಮೂರ್ತಿಯವ್ರಿಗಾಗಲಿ, ನಮ್ಮ ನಾಗಭೂಷಣವ್ರಿಗಾಗಲಿ ಎಲ್ಲರ ಮೇಲೂ ಭರವಸೆ ಇಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಕೊಟ್ಟೆ ಕೊಡ್ತೀನಿ ರಮೇಶ್ ಅಂತ ಹೇಳಿದ್ದಾರೆ. ಆ ಒಂದು ಭರವಸೆ ಮೇಲೆ ನಾನು ಇದ್ದೀನಿ. ನೋಡೋಣ, ಕೊಟ್ಟರೆ ನಾನು ಖಂಡಿತವಾಗ್ಲೂ ಸ್ವೀಕರಿಸ್ತೀನಿ.